ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನಲಿಗೆ ಸ್ವಾಗತ. ಹಾಗೆ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವುದು ನಮ್ಮ minivlog. ಹಾಗೆ ಈ ಮಿನಿ ವ್ಲಾಗಲ್ಲಿ ಏನೆಲ್ಲ ವಿಶೇಷ ಇದೆ ನೋಡ್ಕೊಂಡು ಬನ್ನಿ. ಇದಂತೂ ನಿಮಗೆ ಗೊತ್ತೇ ಇದೆ, ಹಲಸಿನ ಕಾಯಿ ನಮ್ಮ ಮನೆಯಲ್ಲಿ ಬೆಳೆದಿರುವಂಥ ಹಲಸಿನ ಕಾಯಿ ಇದು. ಹಾಗೆ ನನ್ನ ಅತ್ತೆ ಮಾವ ಹಾಗೂ ಚಿಕ್ಕತ್ತೆ ಸೇರಿ ಅದರ ಸಿಪ್ಪೆಗಳನ್ನೆಲ್ಲ ತೆಗೆದು ಅದರ ತೊಳೆ ಹಾಗೂ ಬೀಜಗಳನ್ನು ಸಪ್ರೇಟ್ ಮಾಡಿಡ್ತಾ ಇದ್ದಾರೆ. ಇದನ್ನು ಉಪ್ಪಲ್ಲಿ ಕೂಡ ಹಾಕಿಡ್ಬೋದು, ಮಳೆಗಾಲಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಅಥವಾ ನಾವು ಇವಾಗಲೇ ಪದಾರ್ಥ ಕೂಡ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಿನ್ನೆ ಬೆಳಿಗ್ಗೆ ತಿಂಡಿಗೆ ನಾನು ಇಡ್ಲಿ ಮಾಡಿದ್ದೆ. ನಮ್ಮನೇಲಿ ನಮಗೆ ಇಡ್ಲಿ ಮಾಡಿದರೆ ಅದೇ ಹಿಟ್ಟಲ್ಲಿ ನನ್ನ ಮಗಳಿಗೆ ದೋಸೆ ಮಾಡಿ ಕೊಡಲೇಬೇಕು. ಹಾಗಾಗಿ ನಾನು ಅವಳಿಗೋಸ್ಕರ ದೋಸೆ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ಮಕ್ಕಳು ಏನಾದರೂ ತಿಂಡಿ ತಿನ್ನೋದಿಲ್ಲ ಅಂತೇಳಿ ಹಠ ಮಾಡಿದ್ರೆ ನೀವೇನು ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಹಾಗೆ ನಾನು ಇಡ್ಲಿಗೆ ಅಕ್ಕಿಯನ್ನು ತರಿತರಿಯಾಗಿ ರುಬ್ಬೋದಿಲ್ಲ, ನುಣ್ಣಗೆ ರುಬ್ತೇನೆ. ಹಾಗಾಗಿ ದೋಸೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಈ ಹಿಟ್ಟಲ್ಲಿ. ಹಾಗೆ ನನ್ನ ಮಗಳ ದೋಸೆ ಹಾಗೂ ಚಟ್ನಿ ರೆಡಿ ಆಯಿತು. ಅದರ ಜೊತೆ ಅವಳಿಗೆ ಬ್ಲ್ಯಾಕ್ ಟೀ, ಅವಳಿಗೆ ಹಾಲು ಹಾಕಿರೋ ಟೀಯನ್ನು ಕೊಡೋದಿಲ್ಲ. ಹಾಗೆ ಬೆಳಿಗ್ಗೆ ಸ್ವಲ್ಪ ಮಳೆ ಕೂಡ ಇತ್ತು. ಹಾಗೆ ಮಳೆ ಬರೋದಂದರೆ ತುಂಬಾ ಖುಷಿಯಾಗುತ್ತೆ, ಸೆಕೆ ಇರೋದಿಲ್ವಲ್ಲ ಹಾಗಾಗಿ. ಹಾಗೆ ನನ್ನ ಮಗಳ ಚಹಾ ಕುಡ್ದಾದ ನಂತರ ಇವಾಗ ಸ್ವಲ್ಪ ಹೊತ್ತು ಬರೀತೀನಿ ಅಂತ ಹೇಳಿ ಬರೆಯೋದಕ್ಕೆ ಕೂತ್ಕೊಂಡಿದ್ದಾಳೆ ನೋಡಿ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ವಾ, ಹಾಗಾಗಿ ಸ್ವಲ್ಪ ರಿಕಾಲ್ ಮಾಡಲಿ ಅಂತ ನಾನು ಕೂಡ ಅವಳಿಗೆ ಬುಕ್ಸ್ ಕೊಟ್ಟೆ. ಹಾಗೆ ಅವಳು ಬರೆಯೋಷ್ಟೊತ್ತಿಗೆ ನಮ್ಮ ಅಡುಗೆ ಕೆಲಸ ಕೂಡ ಮುಗಿಯಿತು. ಹಾಗೆ ನಿನ್ನೆ ಊಟಕ್ಕೆ ಸಿಂಪಲ್ಲಾಗಿ ಎಗ್ ಪದಾರ್ಥ ಮಾಡಿದ್ದೆ. ಹಾಗೆ ನಮ್ಮನೇಲೊಬ್ಬರು ಸ್ಪೆಷಲ್ ಪರ್ಸನ್ ಒಬ್ಬರು ಇದ್ದಾರೆ, ಅವ್ರು ಯಾರಂತ ನಾನು ನಿಮಗೆ ತೋರಿಸ್ಲಿಲ್ಲ ಅಲ್ವಾ? ಬನ್ನಿ ನೋಡಿ ಇಲ್ಲಿ. ಎಸ್, ಇವರೇ ನಮ್ಮ ಸ್ಪೆಷಲ್ ಪರ್ಸನ್, ನಮ್ಮ ಚೆರಿ fighter fish. ನನ್ನ ಮಗಳ ಫೇವ್ರೆಟ್ ಫಿಶ್ ಇದು. ಯಾವಾಗಲೂ ಅದ್ರ ಜೊತೆ ಮಾತಾಡ್ತಾ ಇರ್ತಾಳೆ, ಚೆರಿ ಊಟ ಆಯಿತಾ, ತಿಂಡಿ ಆಯಿತಾ ಅಂತೇಳಿ ಅದ್ರ ಜೊತೆ ಕಾನ್ವರ್ಸೇಷನ್ ನಡೀತಾನೆ ಇರುತ್ತೆ.
ಈ ಪ್ಲೇಸ್ ಅಂತೂ ನಂದು ಹಾಗೂ ನನ್ನ ಮಗಳ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲೇ ಕೂತ್ಕೊಂಡು ನಾವು ಸಂಜೆ ಟೀ ಕಾಫಿ ಏನಾದರೂ ಕುಡಿತಾ ಇರ್ತೀವಿ. ಈ ಕಡೆ ವಿಂಡೋ ಇದೆ, ಈ ವಿಂಡೋ ಓಪನ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಗಾಳಿ ಬರುತ್ತೆ. ಹಾಗೆ ನಾನು ಮುಂಚಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೇರ್ ಮಾಸ್ಕನ್ನು ಹೇಳಿಕೊಟ್ಟಿದ್ದೆ ಅಲ್ವಾ, ಅದೇ ಹೇರ್ ಮಾಸ್ಕನ್ನು ನಾನು ಇವತ್ತು ನಾನು ಹಾಗೂ ಮಗಳು ನಮ್ಮ ಕೂದಲಿಗೆ ಅಪ್ಲೈ ಮಾಡ್ತಾ ಇದ್ದೀವಿ. ನಾನಂತೂ ಇದನ್ನು ಮಂತ್ಲಿ ಎರಡರಿಂದ ಮೂರು ಬಾರಿ ಅಂತೂ ಯೂಸ್ ಮಾಡೇ ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಕೂದಲು ತುಂಬ ಸ್ಮೂತ್ ಆಗುತ್ತೆ, ಸಿಲ್ಕಿ ಕೂಡ ಆಗುತ್ತೆ. ಹಾಗೆ ನನ್ನ ಮಗಳಿಗೂ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ಯಾರಾದರೂ ಅಲೋವೆರಾ ಮಾಸ್ಕನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡಿಲ್ಲ ಅಂದರೆ ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ಹೇರ್ ಮಾಸ್ಕ್ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡಿ ಆನಂತರ ನಾವು ನಮ್ಮ ಊರಿನ ದೇವಸ್ಥಾನದಲ್ಲಿ ಮಕ್ಕಳಿಗೆ ಕುಣಿತ ಭಜನಾ ತರಬೇತಿ ನಡೆಯುತ್ತೆ. ಹಾಗಾಗಿ ನನ್ನ ಮಗಳನ್ನು ಕರ್ಕೊಂಡು ನಾನು ಕುಣಿತ ಭಜನಾ ತರಬೇತಿಗೆ ಹೋಗಿದ್ದೆ. ಆ ವಿಡಿಯೋ ಇಲ್ಲಿದೆ ನೋಡಿ. ಹಾಗೆ ಅಲ್ಲಿಂದ ಕುಣಿತ ಭಜನೆಯನ್ನು ಮುಗಿಸಿ ನಂತರ ನನ್ನ ಅಜ್ಜಿ ಮನೆಯಲ್ಲಿ ಕೊರಗಜ್ಜನಿಗೆ ಅಗೇಲ್ ಸೇವೆ ಇತ್ತು. ಹಾಗಾಗಿ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ನಮ್ಮ ಅಜ್ಜಿ ಮನೆಗೆ ಹೊರಟ್ವಿ.
ಎಸ್, ಇವಾಗ ನಾವು ಅಜ್ಜಿ ಮನೆಗೆ ರೀಚ್ ಆದ್ವಿ. ಹಾಗೆ ನಾನು ಅಜ್ಜಿ ಮನೆಯ ವಿಡಿಯೋವನ್ನು ಕೂಡ ನಿಮ್ಮ ಜೊತೆ ಈಗಾಗಲೇ ಶೇರ್ ಮಾಡಿದ್ದೇನೆ. ಅಂದರೆ ತಿರುಪತಿಗೆ ಪ್ರಯಾಣ ಎಂಬ ವಿಡಿಯೋದಲ್ಲಿ ನಾನು ತೋರಿಸಿರುವ ಮನೆ ಇದೆ. ಹಾಗೆ ನಮ್ಮ ಜೊತೆ ಮ್ಯಾಗಿ ಕೂಡ ಬಂದಿದ್ಲು ನೋಡಿ. ಹಾಗೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಅಷ್ಟೊತ್ತಿಗಾಗಲೇ ಮಾವ ಕೊರಗಜ್ಜನ ಅಗೆಲ್ ಸೇವೆಗೆ ಕೂಡ ರೆಡಿ ಮಾಡ್ತಾಯಿದ್ರು. ಹಾಗೆ ಇವರು ನನ್ನ ಅತ್ತೆಯ ಅಳಿಯ ಹಾಗೂ ಮಗಳು. ರೀಸೆಂಟಾಗಿ ಇವರ ಮ್ಯಾರೇಜ್ ಆಯಿತು. ಹಾಗೆ ಮಾವ ದೇವರ ಪೂಜೆಯನ್ನು ಮುಗಿಸಿ ಹಾಗೆ ಕೊರಗಜ್ಜನ ಅಗೆಲ್ ಸೇವೆಯನ್ನು ಕೂಡ ಮಾಡಿದರು. ಇವಾಗ ಅಗೆಲ್ ಸೇವೆ ಕೂಡ ಮುಗಿಯಿತು. ನಾನು ಯಾವುದೇ ರೀತಿಯ ವಿಡಿಯೋ ಮಾಡಲಿಲ್ಲ. ಹಾಗೆ ಅಗೆಲ್ ಸೇವೆ ಆದ ನಂತರ ಇವಾಗ ಪ್ರಸಾದವನ್ನು ಕೂಡ ನಮಗೆ ಹಂಚ್ತಾರೆ. ಹಾಗೆ ಇವತ್ತಿನ ಈ minivlogನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.